ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ. ಮಹಾಶಿವ ಶರಣ ಶ್ರೀ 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 ಹರಳಯ್ಯನವರ ಮಹಿಮೆ, ಹನ್ನೆರಡನೆಯ ಶತಮಾನದ ಅಚಲ ಗುರುವಿನ ನಿಷ್ಠಾಭಕ್ತಿ, ಹನ್ನೆರಡನೇ ಶತಮಾನದ ವಿಶ್ವಗುರು ವಚನ ಚಕ್ರವರ್ತಿ ಅಣ್ಣ ಬಸವಣ್ಣನವರ ಕಾಲದಲ್ಲಿ ಮಹಾಶರಣರಾದ ಶ್ರೀ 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 ಶಿವಶರಣ ಹರಳಯ್ಯನವರು ಅಪರೂಪದ ಭಕ್ತಿ ವೈರಾಗ್ಯಗಳ ದೀಪವಾಗಿದ್ದರು. ಒಂದು ಸಂದರ್ಭದಲ್ಲಿ ಅಣ್ಣ ಬಸವಣ್ಣನವರು ಕುದುರೆಯ ಮೇಲೆ ಬರುತ್ತಿರುವುದನ್ನು ಕಂಡ ಹರಳಯ್ಯನವರು ಭಕ್ತಿ ಭಾವದಿಂದ ಶರಣುರಿ ಎಂದು ವಂದನೆ ಸಲ್ಲಿಸಿದರು. ಇದಕ್ಕೆ ಪ್ರತಿಯಾಗಿ ಅಣ್ಣ ಬಸವಣ್ಣನವರನ್ನು ಕುದುರೆಯಿಂದ ಇಳಿದು ಶರಣು ಶರಣಾರ್ಥಿಗಳು ಶಿವಶರಣ ಹರಳಯ್ಯನವರೇ ಎಂದು ಮತ್ತೆ ವಂದಿಸಿದರು. ಇದನ್ನು ಕಂಡ ಕಲ್ಯಾಣಮ್ಮ ಅವರಿಗೆ ಭ್ರಮನಿರಸರವಾಗಿತ್ತು. ಎಂದಕ್ಕೆ ಎರಡು ಶರಣು ಎಂದು ತಮಗೆ ತಾವೇ ಚಿಂತಿಸಿದರು. ಅದೇ ಸಮಯದಲ್ಲಿ ಅವರು ಹೃದಯ ವಿದ್ರಾವಕವಾದ ಮಹಾತ್ಯಾಗದ ನಿರ್ಧಾರ ಕೈಗೊಂಡರು. ನನ್ನ ಎಡತೊಡೆಯ ಚರ್ಮ ಮತ್ತು ನಿಮ್ಮ ಬಲತೊಡೆಯ ಚರ್ಮ ಇವೆರಡನ್ನೂ ಜೊತೆಯಾಗಿ ಸೇರಿಸಿ ಪಾದರಕ್ಷೆಗಳನ್ನ ಮಾಡಿಸಿದರೆ ಅಣ್ಣ ಬಸವಣ್ಣನವರ ಎರಡು ಶರಣಿಗೆ ಸಮವಾಗಿರುತ್ತದೆ. ಹೀಗೆ ತಯಾರಾದ ಪಾದರಕ್ಷೆಗಳನ್ನು ಇಬ್ಬರು ಅಣ್ಣ ಬಸವಣ್ಣನವರಿಗೆ ಸಮರ್ಪಿಸಲು ಹೋದಾಗ ಅಲ್ಲಿದ್ದ ಅತಿಥಿ ಶರಣರಿಗೆ ಗೌರವಪೂರ್ವಕ ಆತಿಥ್ಯ ನೀಡಲಾಗಿತ್ತು. ಆ ಸಮಯದಲ್ಲಿ ಅಣ್ಣ ಬಸವಣ್ಣನವರ ಪುತ್ರನೊಬ್ಬ ಕಲ್ಯಾಣಮ್ಮನ ಗಾಯಗೊಂಡ ತೊಡೆಯ ಮೇಲೆ ಆಕಸ್ಮಿಕವಾಗಿ ಕುಳಿತುಕೊಂಡ ಕಾರಣ ಅವರ ಮುಖದಲ್ಲಿ ನೋವು ಸದ್ಭಾವನೆಯ ಚಲನವಲನಗಳನ್ನ ನೋಡಿ ಅಣ್ಣ ಬಸವಣ್ಣನವರ ಪತ್ನಿ ಶ್ರೀಮತಿ ನೀಲಾಂಬಿಕಾ ಕೇಳಿದಳು, ಕಲ್ಯಾಣಮ್ಮ ಏನಾಯಿತು, ನಿಜ ಹೇಳು. ಎಲ್ಲವನ್ನು ಕೇಳಿ ಬಂದಾಗ ನೀಲಾಂಬಿಕಾ ಅವರಿಗೆ ಆಘಾತವಾಯಿತು. ವಿಷಯ ಅಣ್ಣ ಬಸವಣ್ಣನವರಿಗೂ ತಿಳಿಸಲಾಯಿತು. ಇದನ್ನು ಕೇಳಿ ಅಣ್ಣ ಬಸವಣ್ಣನವರೆಲ್ಲ, ಇದು ಸಾಮಾನ್ಯ ಪಾದರಕ್ಷೆಯಲ್ಲ, ಹರಳಯ್ಯನವರ ತ್ಯಾಗದಿಂದ ಪವಿತ್ರವಾದ ಇದು ನನ್ನಂತವನಿಗೆ ತೊಡಲು ಯೋಗ್ಯವಲ್ಲ, ಇದು ಕೂಡಲ ಸಂಗಮನಾಥನಿಗೆ ಅರ್ಪಿಸಬೇಕಾದ ಮಹಾ ಪಾದರಕ್ಷೆ ಎಂದು ಗೌರವಿಸಿದರು. ಹರಳಯ್ಯನವರ ಗುಂಡ ಪುಣ್ಯದ ಈ ಧಾಮವನ್ನು ನೋಡುವ ಭಾಗ್ಯ ಎಲ್ಲರಿಗೂ. ಇಂತಹ ತ್ಯಾಗಿ ಭಕ್ತನಾದ ಮಹಾಶಿವ ಶರಣ ಶ್ರೀ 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 ಹರಳಯ್ಯನವರ ಗುಂಡ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಶೇಳ್ಗುಣಗಿಸಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಈ ಪ್ರದೇಶ ಗಿಡ ಗುಂಪು, ಹಸಿರು ಮರಗಳು, ನೈಸರ್ಗಿಕ ಸೌಂದರ್ಯಗಳಿಂದ ಅರಳಿದೆ. ಇದು ಎಲ್ಲ ನಾಗರಿಕರು ಭೇಟಿ ನೀಡಬಹುದಾದ ಪಾವನ ಕ್ಷೇತ್ರ. ಇಲ್ಲಿ ಹರಳಯ್ಯನವರ ಅನುಗ್ರಹ ಪಡೆದು ಮನಸ್ಸಿಗೆ ಶಾಂತಿ, ಚೈತನ್ಯ, ಪುಣ್ಯ ಶ್ರದ್ಧೆ ಗಳಿಸಬಹುದು.